ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ದೇಶವನ್ನೇ ನಿಂದಿಸುವ, ದೇಶದಲ್ಲಿ ಅಸ್ಥಿರತೆಯನ್ನು ಸೃಷ್ಟಿ ಮಾಡುವ ಕೆಲಸವನ್ನು ಬಹಳ ಗೌಪ್ಯವಾಗಿ ಮೊದಲಿಂದ ಮಾಡ್ತಾ ಬರ್ತಾ ಇತ್ತು. ಅದು ಯಾವಾಗಲೂ ಕೂಡ ದೇಶದ್ರೋಹದ ಕೆಲಸವನ್ನು ಥರ್ಡ್ ಪಾರ್ಟಿ ಕಡೆಯಿಂದ ಮಾಡ್ತಿತ್ತು. ಈಗ ಈಗ ಥರ್ಡ್ ಪಾರ್ಟಿ ಬೇಕಾಗಿಲ್ಲ ಅವ್ರಿಗೆ, ನೇರ ನೇರವಾಗಿ ಹೊರಟು ಬಿಟ್ಟಿದ್ದಾರೆ. ಏನು ನೆರೆಟಿವನ್ನು ಸೆಟ್ ಮಾಡೋದಕ್ಕೆ ಹಲವು ಬಗೆಯ ತಂತ್ರಗಾರಿಕೆಗಳನ್ನು ಕಾಂಗ್ರೆಸ್ ಪಕ್ಷ ಆಗಿಂದಾಗ್ಗೆ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದಲ್ಲಿ ಇವತ್ತಿನವರೆಗೆ ಒಂದೇ ಒಂದು ಭ್ರಷ್ಟಾಚಾರದ ವಾಸನೆ ಬಂದಿಲ್ಲ. ಆದರೂ ಕೂಡ ಪ್ರಧಾನಮಂತ್ರಿಗಳನ್ನು ಭ್ರಷ್ಟಾಚಾರದ ಹೆಸರಿನಲ್ಲಿ ಕಾಂಗ್ರೆಸ್ಸು ಯಾವಾಗಲೂ ಕೂಡ ನಮೂದಿಸ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇದು ಒಂದು ಕಡೆ ಆದರೆ, ಇವತ್ತಿನವರೆಗೆ ಅವರು ಹೋಗಿ ಎಲೆಕ್ಷನ್ ಕಮಿಷನ್ ಬಗ್ಗೆ ಈಗಾಗಲೇ ಟೀಕಾ ಪ್ರಹಾರ ಮಾಡಿದ್ದಾರೆ. ಅದನ್ನು ಮಾಡ್ಕೊಳ್ಳಿ, ನಮ್ಮದೇನು ಅದರಲ್ಲಿ ಮಾತಿಲ್ಲ. ಆದರೆ ನಮ್ಮ ಪಕ್ಷವನ್ನ ಮತ್ತು ಪ್ರಧಾನಮಂತ್ರಿಗಳನ್ನ ವೋಟ್ ಚೋರಿ ಗದ್ದಿ ಛೋಡೋ, ವೋಟ್ ಚೋರಿ ಗದ್ದಿ ಛೋಡೋ ಅಂತೇಳಿ ಯಾರ ಬಗ್ಗೆ ಮಾತಾಡ್ತಿರೋದು? ಬಿಜೆಪಿ ಮತ್ತು ಪ್ರಧಾನಮಂತ್ರಿಗಳ ಬಗ್ಗೆ. ಚೋರಿ ಎಲ್ಲಾಗಿದೆ? ನಿಜವಾದ ಚೋರಿ ಕಾಂಗ್ರೆಸ್. ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಎಮರ್ಜೆನ್ಸಿಯನ್ನು ಈ ದೇಶದ ಮೇಲೆ ಹಾಕಿದ್ದು ಯಾಕೆ? ಕೋರ್ಟ್ ಆದೇಶ ಬಂತು, ಇವರು ವೋಟ್ ಚೋರಿ ಮಾಡಿದ್ದಾರೆ, ಆದ್ದರಿಂದ ಅವರನ್ನು ಸದಸ್ಯತ್ವದಿಂದ ರಾಯ್ಬರೇಲಿ ಕ್ಷೇತ್ರದಿಂದ ಅನೂರ್ಜಿತಗೊಳಿಸಲಾಯಿತು. ಅದಕ್ಕೆ ತಮ್ಮ ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ವೋಟ್ ಚೋರಿ ಅಂದರು.